ಕನ್ನಡ ಚಿತ್ರರಂಗದ ಅದ್ಭುತ ಗಾಯಕಿ ವಾಣಿ ಹರಿಕೃಷ್ಣ ಇತ್ತೀಚೆಗೆ ಇನ್ಸ್ಟಾಗ್ರಾಂನಲ್ಲಿ ಸಾಲು ಸಾಲು ಹಾಡುಗಳನ್ನು ಅಪ್ಲೋಡ್ ಮಾಡ್ತಿದ್ದಾರೆ. ಸರಿಗಮಪ ರಿಯಾಲಿಟಿ ಶೋ ಮೂಲಕ ಅದೆಷ್ಟೋ ಮಕ್ಕಳಿಗೆ ತಾಯಿಯಾಗಿದ್ದಾರೆ. ವಾಣಿಯವರ ಹಾಡುಗಳಿಗೆ ಸೋತವರು ಸಾವಿರಾರು. ಬಿಡುವಿನ ಸಮಯದಲ್ಲಿ ವಾಣಿ ಏನ್ ಮಾಡ್ತಾರೆ, ತಮ್ಮ ದಿನಚರಿ ಏನೆಂದು ಹಂಚಿಕೊಂಡಿದ್ದಾರೆ. ನನ್ನ ದಿನಚರಿ ತುಂಬಾ ಸಿಂಪಲ್. ನಾನೇನು ಬ್ಯುಸಿಯಾಗಿ ಇರೋದಿಲ್ಲ. ನನಗೆ ರೆಕಾರ್ಡಿಂಗ್ಗಳು ಬರೋದು ತುಂಬಾ ಅಪರೂಪ. ನಾನು ಹರಿಕೃಷ್ಣ ಹೆಂಡತಿ ಅಂತ ಎಷ್ಟೋ ಜನ ಶೋಗಳಿಗೆ ಕರೆಯುವುದಿಲ್ಲ, ರೆಕಾರ್ಡಿಂಗ್ಗಳಿಗೆ ಕರೆಯೋದಿಲ್ಲ. ಆ ಥರಾನೂ ಇರುತ್ತದೆ. ನಾನು ತುಂಬಾ ಸೆನ್ಸಿಟಿವ್ ಅಲ್ವಾ, ಆಗ ಬೇಸರವಾಗುತ್ತದೆ. ನಮ್ಮ ತಾತನ ಹಾಡುಗಳ ಶೋ ಮಾಡಿದ್ದಾಗ ಅಥವಾ S P B uncle show ಮಾಡಿದಾಗ ಅಯ್ಯೋ ನನ್ನನ್ನು ಕರೆಯಲಿಲ್ಲ ಅಂತ ಬೇಸರ ಆಗುತ್ತದೆ. ಆದರೆ ಬೇಸರವನ್ನು ಬೇರೆ ರೀತಿಯಲ್ಲಿ ಹೊರ ಹಾಕ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಹಾಡಿ ಅಪ್ಲೋಡ್ ಮಾಡ್ತೀನಿ. ಎಷ್ಟು ಲೈಕ್, ಶೇರ್ ಅಂಡ್ ಕಮೆಂಟ್ ಬರುತ್ತದೆ ಎಂದು ಕೇರ್ ಮಾಡೋದಿಲ್ಲ ಎಂದು ರೆಡ್ ಎಫ್ಎಂ ಸಂದರ್ಶನದಲ್ಲಿ ವಾಣಿ ಮಾತನಾಡಿದ್ದಾರೆ. ಕನ್ನಡ ಚಿತ್ರರಂಗದ ಅದ್ಭುತ ಗಾಯಕಿ ವಾಣಿ ಹರಿಕೃಷ್ಣ ಇತ್ತೀಚೆಗೆ ಇನ್ಸ್ಟಾಗ್ರಾಂನಲ್ಲಿ ಸಾಲು ಸಾಲು ಹಾಡುಗಳನ್ನು ಅಪ್ಲೋಡ್ ಮಾಡ್ತಿದ್ದಾರೆ. ಸರಿಗಮಪ ರಿಯಾಲಿಟಿ ಶೋ ಮೂಲಕ ಅದೆಷ್ಟೋ ಮಕ್ಕಳಿಗೆ ತಾಯಿಯಾಗಿದ್ದಾರೆ. ವಾಣಿಯವರ ಹಾಡುಗಳಿಗೆ ಸೋತವರು ಸಾವಿರಾರು. ಬಿಡುವಿನ ಸಮಯದಲ್ಲಿ ವಾಣಿ ಏನ್ ಮಾಡ್ತಾರೆ, ತಮ್ಮ ದಿನಚರಿ ಏನೆಂದು ಹಂಚಿಕೊಂಡಿದ್ದಾರೆ. ನನ್ನ ದಿನಚರಿ ತುಂಬಾ ಸಿಂಪಲ್. ನಾನೇನು ಬ್ಯುಸಿಯಾಗಿ ಇರೋದಿಲ್ಲ. ನನಗೆ ರೆಕಾರ್ಡಿಂಗ್ಗಳು ಬರೋದು ತುಂಬಾ ಅಪರೂಪ. ನಾನು ಹರಿಕೃಷ್ಣ ಹೆಂಡತಿ ಅಂತ ಎಷ್ಟೋ ಜನ ಶೋಗಳಿಗೆ ಕರೆಯುವುದಿಲ್ಲ, ರೆಕಾರ್ಡಿಂಗ್ಗಳಿಗೆ ಕರೆಯೋದಿಲ್ಲ. ಆ ಥರಾನೂ ಇರುತ್ತದೆ. ನಾನು ತುಂಬಾ ಸೆನ್ಸಿಟಿವ್ ಅಲ್ವಾ, ಆಗ ಬೇಸರವಾಗುತ್ತದೆ. ನಮ್ಮ ತಾತನ ಹಾಡುಗಳ ಶೋ ಮಾಡಿದ್ದಾಗ ಅಥವಾ S P B uncle show ಮಾಡಿದಾಗ ಅಯ್ಯೋ ನನ್ನನ್ನು ಕರೆಯಲಿಲ್ಲ ಅಂತ ಬೇಸರ ಆಗುತ್ತದೆ. ಆದರೆ ಬೇಸರವನ್ನು ಬೇರೆ ರೀತಿಯಲ್ಲಿ ಹೊರ ಹಾಕ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಹಾಡಿ ಅಪ್ಲೋಡ್ ಮಾಡ್ತೀನಿ. ಎಷ್ಟು ಲೈಕ್, ಶೇರ್ ಅಂಡ್ ಕಮೆಂಟ್ ಬರುತ್ತದೆ ಎಂದು ಕೇರ್ ಮಾಡೋದಿಲ್ಲ ಎಂದು ರೆಡ್ ಎಫ್ಎಂ ಸಂದರ್ಶನದಲ್ಲಿ ವಾಣಿ ಮಾತನಾಡಿದ್ದಾರೆ. ಕನ್ನಡ ಚಿತ್ರರಂಗದ ಅದ್ಭುತ ಗಾಯಕಿ ವಾಣಿ ಹರಿಕೃಷ್ಣ ಇತ್ತೀಚೆಗೆ ಇನ್ಸ್ಟಾಗ್ರಾಂನಲ್ಲಿ ಸಾಲು ಸಾಲು ಹಾಡುಗಳನ್ನು ಅಪ್ಲೋಡ್ ಮಾಡ್ತಿದ್ದಾರೆ. ಸರಿಗಮಪ ರಿಯಾಲಿಟಿ ಶೋ ಮೂಲಕ ಅದೆಷ್ಟೋ ಮಕ್ಕಳಿಗೆ ತಾಯಿಯಾಗಿದ್ದಾರೆ. ವಾಣಿಯವರ ಹಾಡುಗಳಿಗೆ ಸೋತವರು ಸಾವಿರಾರು. ಬಿಡುವಿನ ಸಮಯದಲ್ಲಿ ವಾಣಿ ಏನ್ ಮಾಡ್ತಾರೆ, ತಮ್ಮ ದಿನಚರಿ ಏನೆಂದು ಹಂಚಿಕೊಂಡಿದ್ದಾರೆ. ನನ್ನ ದಿನಚರಿ ತುಂಬಾ ಸಿಂಪಲ್. ನಾನೇನು ಬ್ಯುಸಿಯಾಗಿ ಇರೋದಿಲ್ಲ. ನನಗೆ ರೆಕಾರ್ಡಿಂಗ್ಗಳು ಬರೋದು ತುಂಬಾ ಅಪರೂಪ. ನಾನು ಹರಿಕೃಷ್ಣ ಹೆಂಡತಿ ಅಂತ ಎಷ್ಟೋ ಜನ ಶೋಗಳಿಗೆ ಕರೆಯುವುದಿಲ್ಲ, ರೆಕಾರ್ಡಿಂಗ್ಗಳಿಗೆ ಕರೆಯೋದಿಲ್ಲ. ಆ ಥರಾನೂ ಇರುತ್ತದೆ. ನಾನು ತುಂಬಾ ಸೆನ್ಸಿಟಿವ್ ಅಲ್ವಾ, ಆಗ ಬೇಸರವಾಗುತ್ತದೆ. ನಮ್ಮ ತಾತನ ಹಾಡುಗಳ ಶೋ ಮಾಡಿದ್ದಾಗ ಅಥವಾ S P B uncle show ಮಾಡಿದಾಗ ಅಯ್ಯೋ ನನ್ನನ್ನು ಕರೆಯಲಿಲ್ಲ ಅಂತ ಬೇಸರ ಆಗುತ್ತದೆ. ಆದರೆ ಬೇಸರವನ್ನು ಬೇರೆ ರೀತಿಯಲ್ಲಿ ಹೊರ ಹಾಕ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಹಾಡಿ ಅಪ್ಲೋಡ್ ಮಾಡ್ತೀನಿ. ಎಷ್ಟು ಲೈಕ್, ಶೇರ್ ಅಂಡ್ ಕಮೆಂಟ್ ಬರುತ್ತದೆ ಎಂದು ಕೇರ್ ಮಾಡೋದಿಲ್ಲ ಎಂದು ರೆಡ್ ಎಫ್ಎಂ ಸಂದರ್ಶನದಲ್ಲಿ ವಾಣಿ ಮಾತನಾಡಿದ್ದಾರೆ. ಕನ್ನಡ ಚಿತ್ರರಂಗದ ಅದ್ಭುತ ಗಾಯಕಿ ವಾಣಿ ಹರಿಕೃಷ್ಣ ಇತ್ತೀಚೆಗೆ ಇನ್ಸ್ಟಾಗ್ರಾಂನಲ್ಲಿ ಸಾಲು ಸಾಲು ಹಾಡುಗಳನ್ನು ಅಪ್ಲೋಡ್ ಮಾಡ್ತಿದ್ದಾರೆ. ಸರಿಗಮಪ ರಿಯಾಲಿಟಿ ಶೋ ಮೂಲಕ ಅದೆಷ್ಟೋ ಮಕ್ಕಳಿಗೆ ತಾಯಿಯಾಗಿದ್ದಾರೆ. ವಾಣಿಯವರ ಹಾಡುಗಳಿಗೆ ಸೋತವರು ಸಾವಿರಾರು. ಬಿಡುವಿನ ಸಮಯದಲ್ಲಿ ವಾಣಿ ಏನ್ ಮಾಡ್ತಾರೆ, ತಮ್ಮ ದಿನಚರಿ ಏನೆಂದು ಹಂಚಿಕೊಂಡಿದ್ದಾರೆ.
ನನ್ನ ದಿನಚರಿ ತುಂಬಾ ಸಿಂಪಲ್. ನಾನೇನು ಬ್ಯುಸಿಯಾಗಿ ಇರೋದಿಲ್ಲ. ನನಗೆ ರೆಕಾರ್ಡಿಂಗ್ಗಳು ಬರೋದು ತುಂಬಾ ಅಪರೂಪ. ನಾನು ಹರಿಕೃಷ್ಣ ಹೆಂಡತಿ ಅಂತ ಎಷ್ಟೋ ಜನ ಶೋಗಳಿಗೆ ಕರೆಯುವುದಿಲ್ಲ, ರೆಕಾರ್ಡಿಂಗ್ಗಳಿಗೆ ಕರೆಯೋದಿಲ್ಲ. ಆ ಥರಾನೂ ಇರುತ್ತದೆ. ನಾನು ತುಂಬಾ ಸೆನ್ಸಿಟಿವ್ ಅಲ್ವಾ, ಆಗ ಬೇಸರವಾಗುತ್ತದೆ. ನಮ್ಮ ತಾತನ ಹಾಡುಗಳ ಶೋ ಮಾಡಿದ್ದಾಗ ಅಥವಾ S P B uncle show ಮಾಡಿದಾಗ ಅಯ್ಯೋ ನನ್ನನ್ನು ಕರೆಯಲಿಲ್ಲ ಅಂತ ಬೇಸರ ಆಗುತ್ತದೆ. ಆದರೆ ಬೇಸರವನ್ನು ಬೇರೆ ರೀತಿಯಲ್ಲಿ ಹೊರ ಹಾಕ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಹಾಡಿ ಅಪ್ಲೋಡ್ ಮಾಡ್ತೀನಿ. ಎಷ್ಟು ಲೈಕ್, ಶೇರ್ ಅಂಡ್ ಕಮೆಂಟ್ ಬರುತ್ತದೆ ಎಂದು ಕೇರ್ ಮಾಡೋದಿಲ್ಲ ಎಂದು ರೆಡ್ ಎಫ್ಎಂ ಸಂದರ್ಶನದಲ್ಲಿ ವಾಣಿ ಮಾತನಾಡಿದ್ದಾರೆ.